Audio Jungle. Audio Jungle.
ನದಾಫ್ ಪಿಂಜಾರ ಸಮುದಾಯಗಳಿಗೆ ಮೂಲಭೂತ ಸೌಕರ್ಯ ಒದಗಿಸುವಂತೆ ಆಗ್ರಹ. ಪ್ರಸಕ್ತ ಸಾಲಿನ ಬಜೆಟ್ನಲ್ಲಿ ನದಾಫ್ ಪಿಂಜಾರ ಸಮುದಾಯಗಳ ನಿಗಮ ಮಂಡಳಿಗೆ ಯಾವುದೇ ಅನುದಾನ ನೀಡದೇ ಇರುವುದು ನಮ್ಮ ಸಮುದಾಯವನ್ನ ಕಡೆಗಣಿಸಲಾಗಿದೆ ಅಂತ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ ಸಂಘದ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯ ಸಿರಾಜುದ್ದೀನ್ ಕೊಪ್ಪಳ ಅವರು ಹೇಳಿದರು. ಅವರು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಕರೆದಂಥ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ರಾಜ್ಯದಲ್ಲಿ ನದಾಫ್ ಪಿಂಜಾರ ಸಮುದಾಯದಲ್ಲಿ ಒಟ್ಟು ಹದಿಮೂರು ಉಪಜಾತಿ ಸಮುದಾಯಗಳಿದ್ದು ಸುಮಾರು ಇಪ್ಪತ್ತೈದು ಲಕ್ಷ ಜನಸಂಖ್ಯೆ ಇದೆ. ನಮ್ಮ ಜನಾಂಗದವರು ಕುಲಕಸುಬು ಹತ್ತಿಯಿಂದ ಹಾಸಿಗೆ, ದಿಂಬು, ಹಗ್ಗ, ಕಣ್ಣಿ ಇತ್ಯಾದಿ ಉತ್ಪನ್ನಗಳನ್ನು ಮಾಡಿ ಜೀವನೋಪಾಯವನ್ನು ಮಾಡ್ತಿದ್ದೇವೆ. ನಮ್ಮ ಸಮಾಜದವರು ಅರೆ ಅಲೆಮಾರಿಗಳಾಗಿದ್ದು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಅತ್ಯಂತ ಹಿಂದುಳಿದ ಸಮಾಜವಾಗಿದೆ. ಆದರೂ ಕೂಡ ನಮ್ಮ ಸಮುದಾಯವನ್ನು ಕಡೆಗಣಿಸಲಾಗಿದೆ ಅಂತ ಹೇಳಿದರು. ನಂತರ ಕುಕನೂರು ತಾಲೂಕು ಅಧ್ಯಕ್ಷ ದಸ್ತಗಿರ ಸಾಬ್ ರಾಜೀವ್ರವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸರ್ಕಾರ ಹಿಂದುಳಿದ ವರ್ಗಗಳ ಪ್ರವರ್ಗ ಒಂದರ ನದಾಫ್ ಪಿಂಜಾರ ಹಾಗೂ ಇತರೆ ಹದಿಮೂರು ಜಾತಿಗಳ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸಲು ಆದೇಶವಾಗಿರುತ್ತೆ. ಕಳೆದ ಎರಡು ವರ್ಷಗಳಿಂದ ಸಂಬಂಧಪಟ್ಟ ಸಚಿವರಿಗೆ ಅನೇಕ ಬಾರಿ ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹಾಗೂ ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಪೂರ್ವಭಾವಿ ಸಭೆಯನ್ನು ಮುಖ್ಯಮಂತ್ರಿಗಳವರ ಅಧ್ಯಕ್ಷತೆಯಲ್ಲಿ ರಾಜ್ಯ ಹಿಂದುಳಿದ ವರ್ಗಗಳ ಸಂಘಟನೆಗಳು ಹಾಗೂ ಮುಖಂಡರುಗಳೊಂದಿಗೆ ನಡೆದ ಸಭೆಯಲ್ಲಿ ಭಾಗಿಯಾಗಿ ವಿಷಯವನ್ನು ಪ್ರಸ್ತಾಪಿಸಲಾಗಿತ್ತು ಹಾಗೂ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೂಡ ಸಲ್ಲಿಸಲಾಗಿತ್ತು. ಆದರೂ ಕೂಡ ಅದನ್ನು ಪರಿಗಣಿಸದೆ ಯಾವುದೇ ಅನುದಾನ ನೀಡಿಲ್ಲ. ಆದ್ರಿಂದ ನಮ್ಮ ಸಮುದಾಯಗಳಿಗೆ ಮುಖ್ಯಮಂತ್ರಿಗಳು ನ್ಯಾಯ ದೊರಕಿಸಿಕೊಡಬೇಕು ಅಂತ ಆಗ್ರಹಿಸಿದರು. ಒಂದು ವೇಳೆ ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸದೇ ಇದ್ರೆ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮೂಲಕ ಗಮನ ಸೆಳೆಯಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ಸಂದರ್ಭದಲ್ಲಿ ಯಲಬುರ್ಗಾ ತಾಲೂಕು ಅಧ್ಯಕ್ಷ ಎಂಎಫ್ ನದಾಫ್, ಜಾಕೀರ್ ಹುಸೇನ್ ಕೊಪ್ಪಳ, ವಜೀರ್ ಸಾಬ್ ತಳಕಲ್, ಖಾಜಾ ಸಾಬ್ ನದಾಫ್, ಹುಸೇನ್ ಸಾಬ್ ನೂರ್ಬಾಷಾ, ರಿಜ್ವಾನ್ ನದಾಫ್, ರಜಾಕ್ ಇಳಕಲ್, ಶಂಸದಾ ಬೇಗಂ, ರಜಿಯಾ ಬೇಗಂ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಹತ್ತೊಂಬತ್ತು ನೂರ ತೊಂಬತ್ಮೂರು ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಜಾರಿ ಮಾಡಿತ್ತು ಅವಾಗಿನ ಸರ್ಕಾರ. ಅದ್ರಾಗ ಯಾರು ದೊರೆಗಳು, ಆಮೇಲೆ ನಮ್ಮ ಎಚ್ ಇಬ್ರಾಹಿಂ ಸಾಬ್ರು, ಇವರೆಲ್ಲ ಕೂಡ್ಕೊಂಡು ಏನೋ ಮಾಡಿ ಒಟ್ಟು ನಮ್ಮನ್ನು ಕೆಟಗರಿ ಒಂದ್ರಾಗ ಇಟ್ಟಿದ್ರು ತಂದು. ಇದಾದ ನಂತರ ಹಂಗೆ ಹೋರಾಟ ಮಾಡ್ಕ್ಯಂತ ಹೋರಾಟ ಮಾಡ್ಕ್ಯಂತ ಬಂದ್ವಿ ನಾವು ಕೆಟಗರಿ ಒಂದ್ರಾಗ. ನಮ್ಮ ಮಕ್ಕಳೆಲ್ಲ ಕೆಟಗರಿ ಒಂದು ಫೀಸ್ ಕಟ್ಟಿದ್ವಿ. ಈಗ ಮತ್ತು ಎಸ್ ಸಿ ಎಸ್ ಟಿ ಲೆಕ್ಕಕ್ಕೆ ಹೋಗ್ಬಿಟ್ವಿ ನಾವು. ಎಸ್ ಸಿ ಎಸ್ ಟಿ ಲೆಕ್ಕಕ್ಕೆ ಹೋಗಿ ಫೀಸ್ ಕಮ್ಮಿ ಆದವು ಸ್ವಲ್ಪ. ಇದಾದ ನಂತರ ಇದನ್ನೆಲ್ಲ ಎಲ್ಲರಿಗೂ ಪ್ರಶ್ನೆ ಬಂತು ನಮ್ಮ ಜನಾಂಗಕ್ಕೆ.
ನಮ್ಮ ಜನಾಂಗ ಅಲೆಮಾರಿ ಜನಾಂಗ. ನಾವು ನಾವೇನಂದ್ರೆ ಅಲೆಮಾರಿ ಜನಾಂಗ ಅಂದ್ರೆ ಗಾದಿ ಹಾಕ್ತೀವಿ, ಹಗ್ಗ ಹಗ್ಗ ನೇಯ್ದು ಹಗ್ಗ ಮಾಡ್ತೀವಿ, ಕಣ್ಣಿ ಅವೆಲ್ಲ ಮಾಡ್ತೀವಿ. ಯಾಕಂದ್ರೆ ನಾವು ಒಂಥರ ಅಲೆಮಾರಿ ಜನಾಂಗ. ಪ್ಲಸ್ ಇದ್ರಾಗ ಕೆಟಗರಿ ಒಂದು ಬರಕ್ಕೆ ಎಸ್ ಟಿ ಮಾಡ್ರಿ ಅಂತ ನಾವು ದೇವೇಗೌಡರ ಜೋಡಿ ಹೋರಾಟ ಮಾಡಿದ್ವಿ. ಅವಾಗ ಎಸ್ ಟಿ ಮಾಡ್ರಿ, ನಮ್ಗೆ ಎಸ್ ಟಿ ಮಾಡ್ರಿ ಅಂತಂದು ಆಗಲಿಲ್ಲ ಅದು. ಯಾಕಂದ್ರೆ ಎಸ್ ಟಿ ಆಗೋದಿಲ್ಲ, ಇದು ಕೆಟಗರಿ ಒಂದು ಮಾಡಿರಿ ಅಂತಂದು ಹೆಚ್ಚು ಬಿಡಿ ಅಂತ ಅವರು ಎಲ್ಲರೂ ಕೂತ್ಕೊಂಡು ಕೆಟಗರಿ ಒಂದ ಸೇರಿಸಿದ್ರು. ಏನೋ ಆಶೀರ್ವಾದ, ಎಲ್ಲ ದೇವರ ಆಶೀರ್ವಾದದಿಂದ, ನಿಮ್ಮಂಥ ಪತ್ರಕರ್ತರಿಂದ ನಮ್ಗೇನಾಯ್ತು, ಸನ್ಮಾನ್ಯ ಶ್ರೀ ಇವರು ಅದರಲ್ಲ ಯಾರು ಎಸ್ ಆರ್ ಬೊಮ್ಮಾಯಿ ಅವರು, ಅವ್ರ ಮಗ ಬಸವರಾಜ ಬೊಮ್ಮಾಯಿ ನಮ್ಮನ್ನ ನಿಗಮ ಮಂಡಳಿ ಮಾಡ್ರಂತ ಒಂದು ಪ್ರಸ್ತಾವನೆ ಕಳಿಸಿದ್ವಿ. ಮನವಿ ಕೊಟ್ವಿ ಅವ್ರಿಗೆ ಹೋಗಿ ಇಲ್ಲೇ ಸ್ಟೇಟ್ನಾಗ. ಅವರೆಲ್ಲ ನಮ್ಮ ಬಗ್ಗೆ ಸ್ಟಡಿ ಮಾಡಿ, ಯಾಕಂದ್ರೆ ಅವ್ರು ಲಾಸ್ಟ್ ಬಂದಂಥ ಶಿಗ್ಗಾಂವ್ ತಾಲೂಕು ಹೆಚ್ಚಾಗಿ ಮೂರು ಜನ ಅದಾರ ಅಲ್ಲಿ, ಸುಮಾರು ಪಿಂಜಾರ್ ಜಾಸ್ತಿ ಅದಾರ ಅಲ್ಲಿ. ಇವ್ರು ಯಾರು ಏನು ಅಂತಂದು ಅವರು ಸ್ವಲ್ಪ ಅವ್ರ ಬಗ್ಗೆ ಸ್ಟಡಿ ಮಾಡಿ, ನಮ್ಮ ಬಗ್ಗೆ ಸ್ಟಡಿ ಮಾಡಿದ್ರು, ನಿಗಮ ಮಾಡಿದ್ರು. ಅಲ್ಪಸಂಖ್ಯಾತ ನಿಗಮದಿಂದ ಹೊರಗೆ ಬಂದ್ವಿ ನಾವು. ಅಲ್ಲಿ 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 ಅಲ್ಪಸಂಖ್ಯಾತ ನಿಗಮಕ್ಕೆ ಹೋದ್ರೆ ಏ ನಿಮ್ಮ ನಿಗಮ ಆಗೈತಿ, ನಿಮ್ಗೇನು ಲೋನ್ ಏನು ಕೊಡಲ್ಲ ಅನ್ನೋ ಒಂದು ವ್ಯವಸ್ಥೆ ಬಂದತ್ತದ ನಮ್ಗೆ. ಯಾಕಂದ್ರೆ ನಾ ಕ್ಯಾ ಲೋಗ್ ಪಿಂಜಾರ್ ಲೋಗ್ ಕ್ಯಾ ಮಾಲೂಮ್ ಅನ್ನೋ ಲೆಕ್ಕಕ್ಕೆ ನಮ್ಗೆ ಟ್ರೀಟ್ ಮಾಡ್ತಾರೆ. ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ, ಆ ಟೈಪ್ ಟ್ರೀಟ್ ಮಾಡ್ತಾರೆ. ಬೇರೆ ನಮ್ಗೆ ನಿಗಮ ಮಾಡಲಿ, ನಮ್ಗೆ ಗ್ರ್ಯಾಂಟ್ ಕೊಡಲಿ ಅಂತಂದು ಸನ್ಮಾನ್ಯ ಶ್ರೀ ಹಣಕಾಸು ಮಂತ್ರಿ ಆದಂಥ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರಿಗೆ ಈ ಮನವಿ ಸ್ವಲ್ಪ ಸರ್ ನಿಮ್ಮ ಮುಖಾಂತರ ಈ ಮನವಿ ಅವ್ರಿಗೆ ಹೋಗ್ಬೇಕಂತ ನಿಮ್ಮಲ್ಲಿ ಒಂದು ಕೋರಿಕೆ ಕೇಳ್ಕೊಂಡು.
ಮಾಧ್ಯಮದವರಿಗೆ ಮತ್ತೊಮ್ಮೆ ಸ್ವಾಗತ ಕೋರ್ತಾ, ನಾವು ಪೂರಾ ಅಲೆಮಾರಿ ಜನಾಂಗದಲ್ಲಿದ್ವಿ ಮೊದಲಿಗೆ, ಈಗ ಅರೆ ಅಲೆಮಾರಿ ಜನಾಂಗ ಅಂತಂದೇಳಿ ಆಗಿದೆ. ಯಾಕಂತಂದ್ರೆ ಈಗ ನಮ್ಮ ಹಿರಿಯರು ಹೇಳಿದಂತಾಗ ನದಾಫ್ ಸಂಘದವ್ರು ಅಂತಂದ್ರೆ ಜಮಖಾನ, ಆಮೇಲೆ ಕುಡಾಲ, ತಾಡ್ಪತ್ರಿ ಇವನ್ನೆಲ್ಲ ಹೊಲಿತಕ್ಕಂಥ ಕೆಲಸ. ಆನಂತರ ಒಂದೊಂದು ವಾರ ಊರು ಬಿಟ್ಟು, ಮನೆ ಹೆಂಡ್ರು ಮಕ್ಕಳು ಎಲ್ಲರನ್ನು ಬಿಟ್ಟು ನಾವು ಬೇರೆ ಕಡೆ ಹೋಗಿ ಅಲ್ಲಿ ಅಲ್ಲೇ ಗುಡಿ ಗುಂಡಾರದಲ್ಲಿ ಮಲಿಕೊಂಡು ಅಲ್ಲಿ ಏನು ಮನವಿ ಮಾಡಿಕೊಳ್ತೀವಿ ಅಂತಂದ್ರೆ, ಈಗ ನಾವು ಅಲ್ಪಸಂಖ್ಯಾತರ ನಿಗಮದಲ್ಲಿ ಅಂದ್ರೆ ಟು ಬಿ ಒಳಗಿದ್ದಾಗ ನಮ್ಗೆ ಮೊದಲಿಗೆ ಏನಾಗಿತ್ತು ಅಂತಂದ್ರೆ ಬಲ್ಲವರ ಆಡಳಿತ ಅನ್ನೋ ಹಾಗೆ ಅಲ್ಲಿ ಸೀಮಿತ ವರ್ಗಗಳಿಗೆ ಮಾತ್ರ ಅನುದಾನವನ್ನು ಬಳಕೆ ಮಾಡಿಕೊಳ್ಳಬೇಕಾಗ್ತಿತ್ತು.
ಹಲೋ,
ಅದಕ್ಕೋಸ್ಕರ ನಮ್ಮ ಹಿಂದಿನ ಹಿರಿಯರು ಇದನ್ನೆಲ್ಲ ವಿಚಾರ ಮಾಡಿ ನಮ್ಗೆ ಒಂದು ಪ್ರತ್ಯೇಕವಾದಂಥ ಒಂದು ವ್ಯವಸ್ಥೆ ಇತ್ತಪ್ಪ, ನಾವು ಅಲ್ಲಿ ಮುಂದೆ ಬರ್ಬೋದು ಅಂತಕ್ಕಂಥ ಒಂದು ಸದುದ್ದೇಶವನ್ನು ಇಟ್ಕೊಂಡು ಈ ಒಂದು ತೊಂಬತ್ಮೂರರಲ್ಲಿ ನದಾಫ್ ಸಂಘವನ್ನು ಸ್ಥಾಪನೆ ಮಾಡಿ ಹೋರಾಟ ಮಾಡಿದಾಗ ನಮ್ಮ ಪ್ರವರ್ಗ ಒಂದರಲ್ಲಿ ಅಂತಂದೇಳಿ ಮೀಸಲಾತಿ ಕೊಟ್ಟರು.
ಹೇಳ್ರಿ. ವಿಡಿಯೋ ಬಂದು ಸಾಯಂಕಾಲ ವಿಡಿಯೋ ಮುಗಿದು ಸಾಯಂಕಾಲ.
ಆದ್ರೆ ಇಲ್ಲಿ ಟು ಬಿದೊಳಗೆ ಏನಾಗಿತ್ತು, ಈಗ ಅದಕ್ಕಂತೂ ಕಠಿಣ ಪರಿಸ್ಥಿತಿ ಆಗೈತಿ. ಯಾಕಂದ್ರೆ ಸುಮಾರು ಒಂದು ನೂರ ಹದಿನೇಳು ಜಾತಿಗಳ ಒಂದು ಬಡಿದಾಟದಲ್ಲಿ ಮತ್ತೆ ನಾವು ಹಿಂದುಳಿದವರು ಹಿಂದುಳಿದವರಾಗಿದ್ವಿ ನಾವು ಅರೆ ಅಂತ. ನಮ್ಗೆ ಯಾವುದೇ ರೀತಿ ಸರ್ಕಾರದಿಂದ ಸಹಾಯ ಸೌಕರ್ಯ ಏನೂ ಸಿಗ್ತಾ ಇಲ್ಲ. ಆದ ಕಾರಣ ನಾವು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಹಿಂದುಳಿದ ವರ್ಗ ಪ್ರವರ್ಗ ಒಂದರ ನದಾಫ್ ಮತ್ತು ಪಿಂಜಾರ್ ಹಾಗೂ ಇತರೆ ಹದಿಮೂರು ಜಾತಿಗಳ ಅಭಿವೃದ್ಧಿ ನಿಗಮ ಅಂದ್ರೆ ಎಸ್ ಆರ್ ಬೊಮ್ಮಾಯಿ ಅವರ ಮಗ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಆದೇಶವನ್ನು ಮಾಡಿದ ನಿಗಮ Karnataka State Backward Classes Small Communities Development Corporation ಅಂತಂದೇಳಿ ಅಂತಕ್ಕಂಥ ಒಂದು ನಿಗಮವನ್ನು ಸ್ಥಾಪಿಸಲು ಆದೇಶ ಮಾಡಿದರು. ಆದ್ರೆ ಕಳೆದ ಎರಡು ಮೂರು ವರ್ಷಗಳಿಂದ ನಾವು ಏನು ಮಾಡ್ತಾ ಇದ್ದೀವಿ ಅಂದ್ರೆ ಸರ್ಕಾರಕ್ಕೆ ಪದೇ ಪದೇ.